ನಾನು ಕೇಳಿದ್ದೇನೆ. ಇದೊಂದು ಟಿಬೆಟ್ಟಿನ ಪ್ರಾಚೀನ ಕತೆ. ಎರಡು ಹದ್ದುಗಳು ಒಂದು ವೃಕ್ಷದ ರೆಂಬೆಯ ಮೇಲೆ ಬಂದು ಕುಳಿತವು. ಒಂದು ಹದ್ದು ಹಾವನ್ನು ಬಾಯಲ್ಲಿ ಕಚ್ಚಿಕೊಂಡು ಕುಳಿತಿದೆ. ಅದು ಅದರ ಬೆಳಗಿನ ಉಪಹಾರ ಆಗಿತ್ತು. ಇನ್ನೊಂದು ಒಂದು ಇಲಿಯನ್ನು ಬಾಯಲ್ಲಿ ಕಚ್ಚಿಕೊಂಡು ಬಂದಿತ್ತು. ಅವೆರಡೂ ಒಂದರ ಪಕ್ಕದಲ್ಲಿ ಒಂದು ಕುಳಿತಿದ್ದವು. ಒಂದರ ಬಾಯಲ್ಲಿ ಹಾವು, ಇನ್ನೊಂದರ ಬಾಯಲ್ಲಿ ಇಲಿ. ಯಾವಾಗ ಹಾವು ಇಲಿಯನ್ನು ನೋಡಿತೋ ಆಗ ಅದಕ್ಕೆ ತಾನು ಹದ್ದಿನ ಬಾಯಲ್ಲಿ ಇದ್ದೇನೆ ಎನ್ನುವುದೇ ಮರೆತುಹೋಯಿತು, ಸಾವಿನ ದವಡೆಯಲ್ಲಿದ್ದೇನೆ ಎನ್ನುವುದೇ ಮರೆತುಹೋಯಿತು. ಇಲಿಯನ್ನು ನೋಡಿ ಅದರ ಬಾಯಲ್ಲಿ ರಸಧಾರೆ ಹರಿಯತೊಡಗಿತು. ತಾನು ಸಾವಿನ ದವಡೆಯಲ್ಲಿದ್ದೇನೆ ಎಂಬುದೇ ಮರೆತುಹೋಯಿತು, ಅದಕ್ಕೆ ಜೀವೇಷಣೆ ಹಿಡಿದುಕೊಂಡಿತು. ಇಲಿ ಯಾವಾಗ ಹಾವನ್ನು ನೋಡಿತೋ ಆಗ ಅದು ಭಯದಿಂದ ನಡುಗಿತು. ಆಗಲೇ ಹದ್ದಿನ ಬಾಯಲ್ಲಿ ಸಾವಿನ ದವಡೆಯಲ್ಲಿ ಇದೆ, ಆದರೂ ಈ ಹಾವನ್ನು ನೋಡಿ ನಡುಗಿತು. ಆ ಎರಡು ಹದ್ದುಗಳಿಗೂ ಬಲು ಅಚ್ಚರಿ ಆಯಿತು. ಒಂದು ಹದ್ದು ಇನ್ನೊಂದು ಹದ್ದಿನ ಬಳಿ ಕೇಳಿತು, ಸಹೋದರ, ಇದರ ಮರ್ಮ ನಿನಗೇನಾದರೂ ತಿಳಿಯಿತೆ? ಇನ್ನೊಂದು ಹೇಳಿತು, ಚೆನ್ನಾಗಿ ಅರ್ಥ ಆಯಿತು. ನಾಲಿಗೆಯ ರುಚಿ, ರಸದ ಬಯಕೆ ಎಷ್ಟು ಪ್ರಬಲವಾಗಿ ಇದೆ ಎಂದರೆ ಮೃತ್ಯು ಎದುರಿಗೆ ನಿಂತಿದ್ದರೂ ಕಾಣಿಸುವುದಿಲ್ಲ. ಮತ್ತಿದೂ ಅರ್ಥ ಆಯಿತು, ಭಯ ಸಾವಿಗಿಂತಲೂ ದೊಡ್ಡ ಭಯ ಎಂದು. ಸಾವು ಎದುರಿಗೆ ನಿಂತಿದೆ, ಆದರೂ ಆ ಇಲಿಗೆ ಅದರ ಭಯ ಇಲ್ಲ, ಆದರೆ ಭಯದೊಂದಿಗೆ ಭಯಭೀತಗೊಂಡಿದೆ, ಎಲ್ಲಿ ಹಾವು ನುಂಗಿಬಿಡುವುದೋ ಎಂದು. ಸಾವಿನೊಂದಿಗೆ ನಾವು ಭಯಭೀತರಲ್ಲ, ನಾವು ಭಯದೊಂದಿಗೆ ಹೆಚ್ಚು ಭಯಭೀತರಾಗಿದ್ದೇವೆ. ಸ್ವಾದದ ಲೋಭ, ಇಂದ್ರಿಯಗಳ, ಜೀವೇಷಣೆಯ ಭಯ ಪ್ರಗಾಢವಾಗಿದೆ. ಸಾವು ಹಗಲು ರಾತ್ರಿ ಎದುರಿಗೆ ನಿಂತಿದ್ದರೂ ನಮಗೆ ಅದು ಕಾಣಿಸುವುದಿಲ್ಲ. ನಾವು ಕುರುಡರು.